ಬಿ ಎಸ್ ಆಗಿರ್ಬೋದು.
ಏ ಹಂಗಲ್ಲ ಸರ್, ಈಗ ನನ್ನ ದುಡ್ಡು, ಈಗ ನಾನೇ ನಿಮ್ಮ ಹತ್ರ ಜೊತೆ ಬಂದರು ನಾನು ಬಂದ್ರು ಅದೇನೆ ನನ್ನ ದುಡ್ಡು ನಾನು ಹಾಕ್ತೀನಿ ಅಂದಾಗ ನಾನು ಹತ್ತು ಥರ ಯೋಚನೆ ಮಾಡ್ತೀನಿ. ಆಯಿತು, ಮೂವತ್ತು ಲಕ್ಷ ಹಾಕ್ತಾ ಇದ್ದೀನಿ, ಮೂವತ್ತು ಲಕ್ಷನೇ ಇರ್ಬ ಇದ್ದರೆ ಸೊ ಖುಷಿ. ಕಮ್ಮಿ ಆಗುತ್ತಾ? ಒಂದು ಕಮ್ಮಿ ಆಗಿಲ್ಲದಕ್ಕೆ ಕಾರಣ ಏನು ಅಂದಾಗ ಲೀಗಲ್ ಡಾಕ್ಯುಮೆಂಟೇಶನು. ಯಾವಾಗ ಗೊತ್ತಾಗೋದಂದ್ರೆ, ಇವಾಗ ನೋಡಿ ನೀವು ಮೂವತ್ತು ಲಕ್ಷ ಹೇಳಿದ್ವಿ, ಆ ಮೂವತ್ತು ಲಕ್ಷಕ್ಕೆ ರಿಜಿಸ್ಟರ್ ಆಯ್ತದಾ? ಆಗಲ್ಲ. ಅದ್ರಲ್ಲಿ ಹದಿನೈದು ಲಕ್ಷ ವೈಟು, ಹದಿನೈದು ಲಕ್ಷ ಬ್ಲ್ಯಾಕು ಅಂತಾರೆ. ಸೊ ನಾವು ತಗೊಳ್ಳುವಾಗಲೇ ಅರ್ಧ ಬ್ಲ್ಯಾಕಲ್ಲಿ ಇರ್ತೀವಿ, ನಮ್ಮ ಡಾಕ್ಯುಮೆಂಟ್ ಆಗೋದೇ ಹದಿನೈದು ಲಕ್ಷಕ್ಕೆ. ಸೊ ಅದು ಡಬಲ್ ಆಗುತ್ತೆ ಯಾವಾಗ ಅಂದಾಗ ಏನಾದರೂ ಡೆವಲಪ್ಮೆಂಟ್ಗಳಾದಾಗ. ಸೊ ಏನು ಡೆವಲಪ್ಮೆಂಟ್ ಇಲ್ಲಾಗುತ್ತೆ ಅನ್ನೋದು ಇವ್ರು ಹೇಳಲ್ಲ. ಸರ್ ಬರುತ್ತೆ ಸರ್, ಆ ಅವಾಗ ಬರುತ್ತೆ ಇವಾಗ ಬರುತ್ತೆ, ಸೆಕೆಂಡರಿ. ಏನು ಬರುತ್ತೆ ಅಂತ ನಮ್ಮ ಅನಾಲಿಸಿ ಮಾಡಬೇಕು. ಇದೇ ಇಲ್ಲೂ ಬಂದಿದ್ದೀನಿ, ಹೇಳೋಣಲ್ಲ ಸರ್, ಇಲ್ವಾಲವರೆಗೂ ಹೋಗಿದ್ದೀನಿ. ಆಮೇಲೆ ಆ ಕಡೆ ಇವಾಗ ಅಂಡರ್ ಗ್ರೋಯಿಂಗ್ ಏರಿಯಾ ಬಂದು ದಬಾಸ್ಪೇಟೆ ಹೆಂಗಾಗ್ಬಿಟ್ಟಿದೆ ಗೊತ್ತಾ?
ಹೌದು.
ಯಪ್ಪ ಮಾತ ನಾನೇ ದಬಾಸ್ಪೇಟೆ ನೋಡಿದಾಗ ಯಾವನಾದ್ರೂ ಬತ್ತಾನ ಇಲ್ಲಿ, ಏನಿದೆ ಶಿರಾ ಏನಿದೆ ಅಂತ ಇದೆ ಸರ್. ಇವಾಗ ಶಿರಾ ಎಲ್ಲೋ ಇದೆ. ಆ ಥರ ನೆಕ್ಸ್ಟು ಟೆನ್ ಇಯರ್ಸ್ಗೆ ಏನು ಬರಬಹುದು ಅನ್ನೋ ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ಸಾಕು. ಅದರಲ್ಲಿ ಅರ್ಧ ಸಕ್ಸೀಡು ಆಯಿತು ಅಂದರೆ ಓಕೆ. ಈಗ ನಮ್ಮ ಮೂವತ್ತು ಲಕ್ಷದಲ್ಲಿ ತೊಂಬತ್ತು ಲಕ್ಷ, ಇವಾಗ ನಿಮ್ಮ ತಂದೆಯವ್ರು ಇಪ್ಪತ್ತೈದು ವರ್ಷ ಆಯಿತಾ,
ಆಯ್ತು.
ಅದೇ ಡಾಕ್ಯುಮೆಂಟೇಶನ್ ಕರೆಕ್ಟಾಗಿ ಇದ್ಬಿಟ್ಟಿದ್ದೀರ ಒಂದು ಸಿ ಅಲ್ಲ ಮಾತು ಕೇಳ್ತೀನಿ, ಆ ಜಾಗ ಇವತ್ತು ಒಂದು ಸಿ ಏಯ್ಟಿಯಿಂದ ಒಂದು ಸಿ ಕರೆಕ್ಟಾ? ಒದೆ ಬಿದ್ದಿದಲ್ಲಿ ಫಸ್ಟು ಡಾಕ್ಯುಮೆಂಟು, ಆಮೇಲೆ ಗ್ರೋ, ಎರಡು ಕರೆಕ್ಟಾಗಿತ್ತು ಅಂದಾಗ ಹಂಡ್ರೆಡ್ ಪರ್ಸೆಂಟು ಪ್ರಾಫಿಟ್.